ತೆಂಗಿನ ಮರದಿಂದ ಬಿದ್ದ ಪರಿಣಾಮ ಬಲಹೀನಗೊಂಡಿರುವ ಎರಡೂ ಕಾಲುಗಳು, ಅತ್ತಿತ್ತ ನಡೆದಾಡಲು ಸಾಧ್ಯವಿಲ್ಲದ ಪರಿಸ್ಥಿತಿ. ಹನ್ನೆರಡು ವರ್ಷಗಳಿಂದ ಮಲಗಿದ್ದಲ್ಲೇ ಇದ್ದುಕೊಂಡು ಶೂನ್ಯವನ್ನೇ ದಿಟ್ಟಿಸಬೇಕಿರುವ ಅಸಹಾಯಕತೆ. ಅರ್ಧ ದಿನ ಬೇರೆಯವರ ಮನೆಯಲ್ಲಿ ಕೆಲಸಕ್ಕೆ ಹೋಗುತ್ತಾ ಇನ್ನರ್ಧ ದಿನ ತಮ್ಮನ ಆರೈಕೆಯನ್ನ ಮಾಡ್ತಾ ಇರುವ ಒಂಟಿ ಅಕ್ಕ. ಅತ್ತ ತಮ್ಮವರು ಎಂದು ಹೇಳಿಕೊಳ್ಳಲು ಯಾರೂ ಇಲ್ಲ, ಇತ್ತ ತಮ್ಮದು ಎಂದು ಹೇಳಿಕೊಳ್ಳಲು ಸ್ವಂತ ಜಾಗ ಮನೆಯೂ ಇಲ್ಲ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲದ ನಿವಾಸಿ ರವೀಂದ್ರ ನಾಯ್ಕರ ದಯನೀಯ ಪರಿಸ್ಥಿತಿ. ನಿಮ್ಮ ಹೆಸರು?
ನನ್ನ ಹೆಸರು ರವೀಂದ್ರ ಅಂತ.
ಹ್ಮ್
ನಾನು ವಿಟ್ಲದ ವಿಟ್ಲದಲ್ಲಿ ಇರುವುದು.
ಹ್ಮ್
ನಾನು ತೆಂಗಿನ ಮರದಿಂದ ಬಿದ್ದದ್ದು.
ಯಾವಾಗ?
ಬಿದ್ದು ಒಂದು ಹತ್ತು ಹನ್ನೆರಡು ವರ್ಷ ಆಯಿತು, ಹದಿಮೂರು ವರ್ಷ ಆಯಿತು ಬಿದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಲಗಿದಲ್ಲಿ ಇರೋದು. ಅಂದರೆ ನನಗೆ ಮದ್ದಿಗೆಲ್ಲ ಮಂಗಳೂರಿಗೆಲ್ಲ ಹೋಗ್ಲಿಕ್ಕೆ ಉಂಟು.
ಹ್ಮ್
ಅಂದರೆ ಅಕ್ಕ ಒಬ್ಬರು ಇರುವುದು.
ಹ್ಮ್
ನಾನು ದುಡಿದ ಅವರೊಬ್ಬರು ದುಡಿದು ನನಗೆ ನನಗೆ ಮದ್ದಿಗೆಲ್ಲ ಕರ್ಕೊಂಡು ಹೋಗಲಿಕ್ಕೆ ಆಗೋದು. ನನಗೆ ಮಲ್ಕೊಂಡೇ ಇರೋದು ಬೆಡ್ಡಲ್ಲಿ, ಎತ್ಕೊಂಡು ಹೋಗೋದು ಆಚೆ ಈಚೆ.
ಹ್ಮ್
ಆದ ಕಾರಣ ನನಗೆ ಮನೆ ಇಲ್ಲ, ರೂಮಲ್ಲಿ ಇರೋದು, ಬಾಡಿಗೆ ರೂಮಲ್ಲಿ.
ಹ್ಮ್ ಹ್ಮ್
ಹಾಗೆ ಈಗ ಒಂದು ವಿಟ್ಲದಲ್ಲಿ ಒಂದು ಒಬ್ಬರು ಮನೆ ಕೊಟ್ಟಿದ್ದಾರೆ ಈಗ, ಈಗ ಕೂತ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಹಾಗೆ ಈಗ ಮತ್ತೆ ಅದಾದ ನಂತರ ನನಗೆ ಮತ್ತೊಬ್ಬರು ಅಣ್ಣ ಕಲ್ಲಡ್ಕದಲ್ಲಿ ಒಬ್ಬರು ಅಣ್ಣರು ಒಬ್ಬರು ಭಟ್ರವರು ಮನೆ ಮಾಡಿ ಕೊಟ್ಟಿದ್ದಾರೆ. ಈಗ ಮನೆ ಅಂದರೆ ಸ್ವಲ್ಪ ಮಾಡಿದ್ದಾರೆ, ಅವರ ಕೈ ಸಾಲ ಮಾಡಿ ಕೈಯಿಂದ ಹಾಕಿ ಮಾಡಿ ಕೊಟ್ಟಿದ್ದಾರೆ, ಅರ್ಧ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲರೂ ಸೇರಿ ನನಗೆ ಒಂದು ದಾನಿಗಳೆಲ್ಲ ಸೇರಿ ಅದನ್ನು ಸಹಾಯಧನವನ್ನು ಕೊಟ್ಟು ಅದನ್ನೊಂದು ಕಂಪ್ಲೀಟ್ ಮಾಡಲಿಕ್ಕೆ.
ಕಂಪ್ಲೀಟ್ ಮಾಡಲಿಕ್ಕೆ. ಹ್ಮ್
ಆದರೆ ಮದ್ದಿಗೆ ಸಹ ನನಗೆ ತುಂಬ ಖರ್ಚುಂಟು.
ಹ್ಮ್ ಎಷ್ಟು ಖರ್ಚಿದೆ ನಿಮಗೆ, ಅಂದರೆ ಹೇಗೆ?
ಅಂದರೆ ಅದು ಮದ್ದಿಗೆ ಮಂಗಳೂರಿಗೆ ಹೋಗಲಿಕ್ಕೆ, ಅದು ಅಂದರೆ ಮೂತ್ರದ ಬ್ಯಾಗು ತೆಗಿಲಿಕ್ಕೆ ನಾವು ಮಂಗಳೂರಿಗೆ ಆಟೋದಲ್ಲಿ ಹೋಗುವುದು, ತಿಂಗಳು ತಿಂಗಳು ಹೋಗಲಿಕ್ಕೆ.
ಹ್ಮ್ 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 ಹ್ಮ್
ವಿಟ್ಲದಲ್ಲಿ ಆಗೋದಿಲ್ಲ, ಹಾಗೆ ಮಂಗಳೂರಿಗೆ ಹೋಗುದು ನಾವು.
ಹ್ಮ್
ಆದ ಕಾರಣ ಅದಕ್ಕೆ ಖರ್ಚಿಗೆ ಆಗಬೇಕು, ಅಕ್ಕ ದುಡಿದಾಗಬೇಕು ಒಬ್ಬರು.
ಹ್ಮ್ ನಿಮ್ಮನ್ನು ನೋಡಿಕೊಳ್ಳುವುದೀಗ ಅಕ್ಕ?
ಹಾಗೆ ಅಕ್ಕ ಎಲ್ಲ ನೋಡಿಕೊಳ್ಳುವುದು ನನ್ನನ್ನು, ಯಾರಿಲ್ಲ,
ಹ್ಮ್ ಬೇರೆ ಯಾರಿಲ್ಲ ನಿಮಗೆ? ಹ್ಮ್ ಮದುವೆ ಆಗಲಿಲ್ಲ ನಿಮಗೆ?
ಮದುವೆ ಆಗಲಿಲ್ಲ, ನನ್ನ ಅಕ್ಕ ನೋಡಿಕೊಳ್ಳುವುದು.
ಹ್ಮ್ ಹ್ಮ್
ಹಾಗೆ ನನಗೀಗ ಮನೆ ಮಾಡಿದ್ದಾರೆ, ಅಂದರೆ ಎಲ್ಲ ಆಚೆ ಈಚೆಯಿಂದ ತಗೊಂಡು ಎಲ್ಲ ಮಾಡಿದ್ದಾರೆ. ಅವರಿಗೆ ಈಗ ಇನ್ನೂ ಮನೆ ಮಾ ಅರ್ಧ ಆಗಿದೆ ಅಷ್ಟೇ, ಆದರೆ ಇನ್ನು ಕೆಲಸ ತುಂಬ ಉಂಟು.
ಹ್ಮ್ ಹ್ಮ್
ಮತ್ತು ಅವರು ಆಚೆ ಈಚೆಯಿಂದ ತೆಗೆದವರು ಇದು ಮಾಡಿ ಕೊಟ್ಟದ್ದು ಇಷ್ಟು ಮಾಡಿದ್ದಾರೆ, ಸ್ವಲ್ಪ ಮಾಡಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಇನ್ನೂ ಪೂರ್ಣ ಆಗಬೇಕಷ್ಟೇ ಆ ಮನೆ.
ಹ್ಮ್
ಹಾಗೆ ಯಾರೆಲ್ಲ ದಾನಿಗಳೆಲ್ಲ ಸೇರಿ ನನ್ನನ್ನೊಂದು ಮನೆಯನ್ನೆಲ್ಲ ಪೂರ್ತಿ ಮಾಡಿಕೊಟ್ಟು ನಮ್ಮನ್ನು ಸಹಕರಿಸಿ, ನನಗೆ ದುಡಿಲಿಕ್ಕೆ ಆಗೋದಿಲ್ಲ.
ಹ್ಮ್
ಮತ್ತು ನನಗೆ ಇಲ್ಲಿ ಮನೆ ಮಾಡಲಿಕ್ಕೆ ಇಲ್ಲಿ ಪುತ್ತೂರಿನ ಒಬ್ಬರು ನಾಯ್ಕರು ಅಣ್ಣರು ಕೊಟ್ಟದ್ದು, ಅವರು ಜಾಗ ಕೊಟ್ಟದ್ದು ಅವರಿಗೆ.
ಹ್ಮ್ ಹ್ಮ್
ನಮ್ಮ ಇಲ್ಲಿ ಸೂರ್ಯನ ಅವರು ಹೇಳಿ ಅವರು ಕೊಟ್ಟದ್ದು, ಇವರೆಲ್ಲ ಮಾತಾಡಿ.
ಹ್ಮ್ ಹ್ಮ್
ಹಾಗೆ ಈಗ ನಾವು ಅಲ್ಲಿ ವಿಟ್ಲದಲ್ಲಿದ್ದೇವೆ.
ಹ್ಮ್.
ಹಾಗೆ ಇನ್ನು ಮನೆ ಕೆಲಸ ಆಗಬೇಕಷ್ಟೇ, ಈಗ ಆಗಲಿಲ್ಲ.
ಹ್ಮ್.
ಆದರೆ ಇನ್ನೂ ಖರ್ಚುಂಟು.
ಇನ್ನು ಒಂದಿಷ್ಟು ಖರ್ಚು ಉಂಟು ಈಗ.
ಈಗ ಸಾಧಾರಣ ಒಂದು ಏಳು ಎಂಟು ಲಕ್ಷ ಅಂದಾಜು ಆಯ್ತು ಅವರಿಗೆ.
ಹ್ಮ್.
ಅವರಿಗೆ ವಹಿವಾಟು ಮಾಡಿ ಆಚೆ ಈಚೆ ತೆಗೆದೆಲ್ಲ ಕಟ್ಟಿ ಈಗ ಇಷ್ಟು ಕಟ್ಟಿ ಆಗಿದೆ.
ಹ್ಮ್.
ಆದರೆ ಇನ್ನು ಕಟ್ಟಲಿಕ್ಕೆ ಇನ್ನು ಹಣ ಆಗಬೇಕು.
ಹ್ಮ್.
ಹಾಗೆ ದಾನಿಗಳೆಲ್ಲ ಸೇರಿ ನಮಗೆ ಏನಾದರೂ ಇದನ್ನು ಪೂರ್ಣಗೊಂಡರೆ ಮಾಡಿಕೊಟ್ಟರೆ ನನಗೊಂದು ನನಗೆ ದುಡಿಲಿಕ್ಕೆ ಆಗೋದಿಲ್ಲ ಸರ್.
ನಿಮಗೀಗ ತಿಂಗಳಿಗೆ ಒಂದು ಅಂದಾಜು ಎಷ್ಟು ಖರ್ಚುಂಟು ನಿಮಗೆ?
ತಿಂಗಳಿಗೆ ಅಂದರೆ ಮದ್ದಿಗೆ ಅದು ಒಂದು ಮೂರು ಸಾವಿರ ಮಂಗಳೂರಿಗೆ ಹೋಗಿ ಬರಲಿಕ್ಕೆ ಬೇಕು.
ಹ್ಮ್.
ಆಟೋಗೆ ಎಲ್ಲ ಕೊಡಲಿಕ್ಕೆಲ್ಲ ಮದ್ದಿಗೆ ಎಲ್ಲ ಮೂರು ಸಾವಿರ ಬೇಕು.
ಹ್ಮ್. ಹ್ಮ್.
ಮತ್ತು ಒಬ್ಬರು ದುಡಿದು ನನಗೆ ತಿನ್ನಲಿಕ್ಕೆ ಆಗಬೇಕು ಸರ್.
ಹ್ಮ್.
ಹಾಗೆ ನನಗೆ ಅವರೇ ತರೋದು, ಅವರು ತರಲಿಕ್ಕೆ ಸಾಕಾಗೋದಿಲ್ಲ ಸರ್, ಹೊಟ್ಟೆಗೆ ಸಾಕಾಗೋದಿಲ್ಲ.
ಮನೆಯ ಸಾಮಾನೆಲ್ಲ ಅವರೇ ಮಾಡ್ಕೊಳ್ಳೋದು.
ಕೆಲವರೆಲ್ಲ ದಾನಿಗಳೆಲ್ಲ ಸ್ವಲ್ಪ ಅನ್ನ ಎಲ್ಲ ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ ನಮಗೆ.
ಹ್ಮ್.
ಹಾಗೆ ಈಗ ಏನಿಲ್ಲ. ಹಾಗೆ ಯಾರಾದರೂ ದಾನಿಗಳೆಲ್ಲ ಸೇರಿ ನನ್ನನ್ನು ಮನೆ ಮತ್ತು ನಮ್ಮನ್ನೊಂದು ಸಹಾಯ ಮಾಡಿದರೆ ಒಳ್ಳೆಯದಿತ್ತು ಅಂತ ನಾನು ಕೇಳುವುದು.
ಹ್ಮ್. ಹೆಲ್ಪ್ ಮಾಡಿ ಹೇಳುದು. ರವೀಂದ್ರ ನಾಯ್ಕ ಅವರು ಮೂಲತಃ ವಿಟ್ಲದ ನಿವಾಸಿಯಾಗಿದ್ದು ಹುಟ್ಟು ವಿಕಲಚೇತನರಲ್ಲ. ಕಷ್ಟಪಟ್ಟು ದುಡಿತಾ ಇದ್ದ ರವೀಂದ್ರ ನಾಯ್ಕರು ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ತೆಂಗಿನ ಮರದಿಂದ ತೆಂಗಿನಕಾಯಿ ಕೀಳ್ತಾ ಇದ್ದ ವೇಳೆ ತೆಂಗಿನ ಮರದಿಂದ ಬಿದ್ದು ಗಾಯಗೊಂಡಿದ್ರು. ಈ ವೇಳೆ ರವೀಂದ್ರ ನಾಯ್ಕರ ಸೊಂಟದ ಭಾಗಕ್ಕೆ ಗಂಭೀರ ಗಾಯವಾಗಿದ್ದು ಕೆಲವು ತಿಂಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ರು. ಕಾಲುಗಳು ಬಲವನ್ನ ಕಳೆದುಕೊಂಡಿದ್ದು ಅತ್ತಿತ್ತ ನಡೆದಾಡಲು ಸಾಧ್ಯವಾಗ್ತಾ ಇಲ್ಲ. ವಾಟರ್ ಬೆಡ್ನಲ್ಲೇ ಮಲಗಿಕೊಂಡು ಜೀವನ ನಡೆಸಬೇಕಾದ ಪರಿಸ್ಥಿತಿ ಇದೆ. ಇನ್ನೊಬ್ಬರ ಸಹಾಯವಿಲ್ಲದೆ ಊಟ ತಿಂಡಿಯನ್ನ ಮಾಡುವುದಕ್ಕೂ ಇವರಿಗೆ ಸಾಧ್ಯವಾಗ್ತಾ ಇಲ್ಲ.
ನನ್ನ ಹೆಸರು ಸುಂದರಿ.
ಹ್ಮ್.
ನಾವು ವಿಟ್ಲದಲ್ಲಿರುವುದು.
ಹ್ಮ್.
ಹಾಗೆ ನಾನು ಬೇರೆ ಕಡೆಗೆ ಕೆಲಸಕ್ಕೆ ಹೋಗ್ತಾ ಇದ್ದೇನೆ, ಮನೆ ಕೆಲಸಕ್ಕೆ. ಹಾಗೆ ಹೋಗಿ ಇವನು ತಮ್ಮನನ್ನು ನಾನು ಸಾಕು ಸಾಕುವುದು.
ಹ್ಮ್. ಹ್ಮ್.
ಮತ್ತು ನನಗೆ ಅನ್ನ ಸಾಕಾಗುವುದಿಲ್ಲ. ತಿಂಗಳು ತಿಂಗಳು ನಾವು ಇದಕ್ಕೆ ವೆನ್ಲಾಕ್ ಆಸ್ಪತ್ರೆಗೆ ಹೋಗ್ತೇವೆ, ಒಂದು ಮೂರು ಸಾವಿರ ರೂಪಾಯಿ ಬೇಕಾಗ್ತದೆ.
ಹ್ಮ್.
ಹಾಗೆಲ್ಲ ಖರ್ಚಿಗೆಲ್ಲ ಸಾಕಾಗುವುದಿಲ್ಲ. ಯಾರಾದರೂ ಒಂದು ದಾನಿಗಳು ಸಹಾಯ ಮಾಡ್ತಿದ್ದರೆ ಒಳ್ಳೆಯದಿತ್ತು.
ಹ್ಮ್.
ನಮಗೆ ಕೆಲವರೆಲ್ಲ ಅಕ್ಕಿಯೆಲ್ಲ ಕೊಟ್ಟು ಸಹಾಯ ಮಾಡಿದ್ದಾರೆ, ಕಿಟ್ಟು ಕೆಲವರೆಲ್ಲ ಕೊಟ್ಟು ಸಹಾಯ ಮಾಡಿದ್ದಾರೆ.
ಹ್ಮ್. ಹ್ಮ್.
ಹಾಗೆ ನಾನೊಬ್ಬಳು ದುಡ್ದಾಗಬೇಕು, ಸಾಕಾಗುವುದಿಲ್ಲ ತಮ್ಮನನ್ನು ಸಾಕು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಹಾಂ
ಓಕೆ. ಈಗ ಅಂದ್ರೆ ಅವರನ್ನು ಎಷ್ಟು ವರ್ಷದಿಂದ ನೀವು ನೋಡಿಕೊಳ್ತಾ ಇದ್ದೀರಿ?
ನಾನೊಂದು ಹನ್ನೆರಡು ಹದಿಮೂರು ವರ್ಷ ಆಯಿತು ಸರ್ ನೋಡ್ ನಾನು ನೋಡಿಕೊಳ್ಳುವುದು ಒಬ್ಬಳೇ, ಹ್ಞೂ ಒಬ್ಬರೇ, ಇಲ್ಲ ಹಾಗೆ ನೋಡಿಕೊಳ್ಳುವುದು.
ಹ್ಮ್. ನೀವೇ ನೋಡಿಕೊಳ್ತಾ ಇದ್ದೀರಿ. ಓಕೆ, ನೀವೊಬ್ಬರೇ ಇರುವುದು, ಬೇರೆ ಯಾರಿಲ್ಲ ಮನೆ? ಓಕೆ.
ಹಾಗೆ ಹಣ ಎಲ್ಲ ಸಾಕಾಗುವುದಿಲ್ಲ ಪೇಷಂಟನ್ನು ನೋಡಲಿಕ್ಕೆ.
ಹ್ಮ್. ಹ್ಮ್.
ಮತ್ತು ಅವನಿಗೆ ಮದ್ದಿಗೆಲ್ಲ ಬೇಕಾಗ್ತದೆ, ಔಷಧಿಗೆ ಮತ್ತು ಮಾತ್ರೆಗೆ, ಟೈಮ್ ಪಾಸಿಗೆಲ್ಲ ಬೇಕಾಗ್ತದೆ, ಅದು ಸಾಕಾಗುವುದಿಲ್ಲ.
ಹ್ಮ್. ಹ್ಮ್.
ಹಾಗೆ ಯಾರಾದರೂ ಒಂದು ಸಹಾಯ ಮಾಡ್ತಿದ್ದರೆ ಒಳ್ಳೆಯದು.
ಬೇರೆ ಈಗ ಸಂಘ ಸಂಸ್ಥೆಯವರಿಗೆ ಯಾರಿಗಾದ್ರೂ ನೀವು ಮನವಿ ಏನಾದರೂ ಕೊಟ್ಟಿದ್ದೀರಾ ಅಥವಾ ಶಾಸಕರಿಗೆ, ಈ ರೀತಿ ಸರ್ಕಾರಕ್ಕೆ, ಸರ್ಕಾರದಿಂದ ಏನಾದರೂ ಬರ್ತಾ ಉಂಟಾ ಅವರಿಗೆ?
ಸರ್ಕಾರದಿಂದ ಅವನಿಗೆ ಒಂದು ಸಾವಿರದ ನಾಲ್ನೂರು ಬರ್ತದೆ ಸರ್, ಅಷ್ಟೇ ಅಷ್ಟೇ ಬರೋದು, ಸಾಕಾಗುವುದಿಲ್ಲ.
ಹ್ಮ್. ಹ್ಮ್. ಅದೊಂದು ಬ ಹ್ಮ್.
ಅದು ಒಂದು ಮಾತ್ರ ಅವನಿಗೆ ಬರೋದು.
ಹ್ಮ್. ನಿಮಗೆ ಇನ್ನು ಲಕ್ಷ್ಮಿ ಅಂಥದ್ದೆಲ್ಲ.
ಹೌದು, ಗೃಹಲಕ್ಷ್ಮಿದು ನನಗೆ ಎರಡು ಸಾವಿರ ಬರ್ತಾ ಉಂಟು.
ಹ್ಮ್
ಅದೊಂದು ಸಿಕ್ಕಿದ್ದು ನಮಗೆ ಒಂದು ಪುಣ್ಯ ಎಂಥದ್ದು ಮಾತ್ರೆಗೆ ಎಂಥಕ್ಕೆ ಬೇಕಾಗ್ತದೆ, ಅಕ್ಕಿ ಎಲ್ಲ ತರಲಿಕ್ಕೆ ಬೇಕಾಗ್ತದೆ, ಸಾಕಾಗುವುದಿಲ್ಲ.
ಹ್ಮ್
ಮತ್ತು ನನಗೆ ಒಂದು ತಿಂಗಳಿಗೆ ಒಂದು ಇದು ಬರ್ತದೆ ಅಷ್ಟೇ, ಒಂದು ಒಂದು ಎಂಟುನೂರು ಬರ್ತದೆ ಅಷ್ಟೇ.
ಹ್ಮ್ ಹ್ಮ್
ಅದು ಸಹ ಸಾಕಾಗುವುದಿಲ್ಲ. ಈ ಪೇಷಂಟನ್ನು ಆಚೆ ಈಚೆ ಅವನಿಗೆ ಪದೇ ಪದೇ ಹುಷಾರಿಲ್ಲದೆಲ್ಲ ಆಗ್ತದೆ, ಆಗ ಕರ್ಕೊಂಡು ಹೋಗುವಾಗ ಸಾಕಾಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಹೆಚ್ಚು ಕೆಲಸಕ್ಕೆ ನನಗೆ ಹೋಗಲಿಕ್ಕೆ ಸಹ ಆಗುವುದಿಲ್ಲ, ಪೇಷಂಟ್ ಬಿಟ್ಟು ಅದು ನಡಿಲಿಕ್ಕೆ ಆಗುವುದಿಲ್ಲ ಅಲ್ಲ ಸರ್.
ಹ್ಮ್ ಓಕೆ, ನೀವಂದ್ರೆ ಅವರನ್ನು ನೋಡಿಕೊಂಡು ಕೆಲಸಕ್ಕೆ ಹೋಗುದು.
ಹಾಂ, ಕೆಲಸಕ್ಕೆ ಹೋಗುದು ನೋಡಿಕೊಂಡು ಹಾಗೆ.
ಹ್ಮ್ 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 ಹೀಗೆ ಸಂಕಷ್ಟದಲ್ಲೇ ದಿನ ದೂಡ್ತಾ ಇರುವ ರವೀಂದ್ರ ನಾಯ್ಕರಿಗೆ ಬೇರೆ ಯಾವುದೇ ಆರ್ಥಿಕ ದಾರಿಯಿಲ್ಲ. ಬರುವ ಅಲ್ಪ ಮಾಸಾಶನದಿಂದ ಜೀವನ ಸಾಧ್ಯವಿಲ್ಲ. ಅಕ್ಕ ಸುಂದರಿಯವರ ಅತ್ಯಲ್ಪ ದುಡಿಮೆಯಲ್ಲೇ ಬದುಕು ಸಾಗಬೇಕಿದೆ. ಮನೆಯ ಖರ್ಚು, ಔಷಧಿಯ ವೆಚ್ಚ, ತಿಂಗಳಿಗೊಮ್ಮೆ ಮಂಗಳೂರಿಗೆ ಚಿಕಿತ್ಸೆಗೆ ತೆರಳಬೇಕಿರುವ ವಾಹನದ ವೆಚ್ಚ, ಹೀಗೆ ಎಲ್ಲವೂ ಸೇರಿ ಬಹಳಷ್ಟು ಖರ್ಚು ಇವರನ್ನ ಬಾಧಿಸುತ್ತಿದೆ. ಇವರ ದಯನೀಯ ಪರಿಸ್ಥಿತಿಯ ಕುರಿತು ಸುದ್ದಿ ಕೂಡ ಈ ಹಿಂದೆ ವರದಿ ಬಿತ್ತರಿಸಿತ್ತು. ಈ ವರದಿಗೆ ಸ್ಪಂದಿಸಿ ಒಂದಷ್ಟು ಮಂದಿ ನೆರವು ನೀಡಿದ್ರು. ಜೊತೆಗೆ ಇವರ ಸಂಕಷ್ಟವನ್ನ ಮನಗಂಡ ಖ್ಯಾತ ಪುರೋಹಿತ, ಧಾರ್ಮಿಕ ಚಿಂತಕ ಕಶೆಕೋಡಿ ಸೂರ್ಯನಾರಾಯಣ ಭಟ್ ಅವರು ಇವರಿಗೊಂದು ಪುಟ್ಟ ಸೂರು ನಿರ್ಮಿಸಲು ಮುಂದಾಗಿದ್ದಾರೆ.
ನನಗೆ ಕಳೆದ ಒಂದು ನಾಲ್ಕು ವರ್ಷಗಳ ಹಿಂದೆ ಯಾರೋ ಹೇಳಿ ಅವರು ನನ್ನ ಸಂಪರ್ಕ ಮಾಡಿದರು.
ಹ್ಮ್
ಹೀಗೀಗೆ ಒಬ್ಬರು ಕಷ್ಟದಲ್ಲಿದ್ದಾರೆ, ಆರೋಗ್ಯವು ಸರಿ ಇಲ್ಲ.
ಹ್ಮ್ ಹ್ಮ್
ನಾನು ಅದು ಕೇಳಿದೆ, ನನ್ನ ಹತ್ರ ನೀವು ಬಂದು ಏನು ಪ್ರಯೋಜನ ಇಲ್ಲ, ಬೇರೆ ಎಲ್ಲಿ ಯಾರೋ ಸಹಾಯ, ವಿಟ್ಲದಲ್ಲಿ ಎಲ್ಲೇ ಇದ್ದರು ಅವರು, ಅಲ್ಲಿ ಏನೋ ಯಾರೋ ಸಹಾಯ ಮಾಡುವವರಿದ್ದಾರಾ ನೋಡಿ, ನನ್ನಿಂದ ಸಾಧ್ಯ ಇಲ್ಲ.
ಹ್ಮ್ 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 ಹೌದು. ಹ್ಮ್
ಮೊದಲ ಮಾತು ಅವರು ಫೋನಲ್ಲಿ ಮಾತಾಡಿದ ತಕ್ಷಣ ಅಷ್ಟನ್ನೇ ಹೇಳಿದೆ ನಾನು.
ಹ್ಮ್
ಕೆಲವು ದಿನ ಬಿಟ್ಟು ಅವರು ರವೀಂದ್ರನನ್ನು ಕರ್ಕೊಂಡು ಬಂದರು ಇಲ್ಲಿಗೆ. ನಾನೊಂದು ಕಳೆದ ಇಪ್ಪತ್ತೈದು ವರ್ಷದಿಂದ ದುಡಿತಾ ಇದ್ದೇನೆ.
ಹ್ಮ್ ಹೌದು.
ದುಡಿಯುವುದಂದರೆ ನಂದು ಪೌರೋಹಿತ್ಯ, ವೈದಿಕ ವೃತ್ತಿ.
ಹ್ಮ್
ನಾನು ಸಂ ಆವತ್ತಿನಿಂದ ನಾನು ಯಾವಾಗ ಸಂಪಾದನೆ ಮಾಡಲಿಕ್ಕೆ ಆರಂಭ ಮಾಡಿದ್ನೋ ಅವತ್ತಿನಿಂದ ಇವತ್ತಿನವರೆಗೆ ಸಹ
ಹ್ಮ್ ಹ್ಮ್
ನಾನು ಏನು ನನಗೆ ಸಂ ದಕ್ ಈಗ ಪೂಜೆಗೆ ಹೋದರೆ ದಕ್ಷಿಣೆ ಏನು ಸಿಗ್ತದೆ, ಅದರಲ್ಲಿ ಅರ್ಧ ನಾನು ತಗೊಳ್ಳೋದು ಅಂತ ನನ್ನೊಂದು ಯೋಚನೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ದಿನಕ್ಕೆ ನನಗೆ ಊಟಕ್ಕೆ ಗತಿ ಇರಲಿಲ್ಲ, ನನಗೆ ಸ್ವಂತ ಮನೆ ಇಲ್ಲ, ಜಾಗ ಇಲ್ಲ, ನನ್ನ ಅಪ್ಪ ಅಮ್ಮ ನಾವೆಲ್ಲ ಇನ್ನೊಬ್ಬರ ಮನೆಯಲ್ಲಿ ಕೂಲಿ ಕೆಲಸಕ್ಕಿದ್ದೆವು.
ಹ್ಮ್ ಹ್ಮ್
ಆಗಿಂದ ನನಗೊಂದು ಮನಸ್ಸಲ್ಲಿತ್ತು, ನಾನು ದುಡಿಲಿಕ್ಕೆ ಆರಂಭ ಮಾಡಿದಾಗ ನಾನು ಏನೋ ಪಾಪದವರಿಗೆ ಸಹಾಯ ಮಾಡಬೇಕು ಅಂತ.
ಹ್ಮ್
ಅದಕ್ಕೆ ನನ್ನ ಸಂಪಾದನೆಯಲ್ಲಿ ಐವತ್ತು ಪ್ರತಿಶತ ನಾನು ಉಪಯೋಗ ಮಾಡೋದು, ಐವತ್ತು ಪರ್ಸೆಂಟ್ ಯಾರಿಗೋ ಪಾಪದವರಿಗೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದು ಅಂತ ಆರಂಭ ಮಾಡಿದ್ದೆ.
ಹ್ಮ್
ಒಂದು ಆರಂಭದಲ್ಲಿ ಒಂದು ಪಾಠಶಾಲೆ ಮಾಡ್ತಾ ಇದ್ದೆವು ಶಿಕ್ಷಣ ಕೊಡಲಿಕ್ಕೆ ಅಂತ.
ಹ್ಮ್
ಆ ನಂತರ ಬಸ್ ಸ್ಟ್ಯಾಂಡ್ಗಳನ್ನು ಕಟ್ಟೋದು, ಯಾವ ಮನೆಯಲ್ಲಿ ಶೌಚಾಲಯ ಇಲ್ಲ ಆ ಮನೆಗೆ ನಾವು ಶೌಚಾಲಯ ಕಟ್ಟಿಕೊಡೋದು.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಉಂಟು ಆ ಯೋಜನೆ. ಯಾರ ಮನೆ ಅದು ಯಾವ ಊರು ಸಹ ಆಗ್ತದೆ, ಶೌಚಾಲಯ ನಿರ್ಮಾಣ ಮಾಡಿಕೊಡೋದು.
ಹ್ಮ್ ಹ್ಮ್
ಇಲ್ಲಿ ಕಲಾಶ್ರಯ ಅಂತ ಹೆಸರಿಟ್ಟಿದ್ದೇವೆ ಈಗ.
ಹೌದು ಹೌದು.
ಅದು ನನ್ನ ಅಮ್ಮನ ಹೆಸರು ಕಲಾವತಿ ಅಂತ.
ಹ್ಮ್
ಅವರ ಆಶ್ರಯದಲ್ಲಿ ನಾವೆಲ್ಲ ಒಳ್ಳೆಯದಾದವರು ಅನ್ನೋದಕ್ಕೋಸ್ಕರ ಕಲಾಶ್ರಯ ಅಂತ ಹೆಸರು.
ಹ್ಮ್
ಈ ರೀತಿಯಾಗಿ ನಾನು ಮಾಡಿದ ಸಂಪಾದನೆಯನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ ಈ ಶಾಲೆಗೆ ಹೋಗಲಿಕ್ಕೆ ಯಾವ ಮಕ್ಕಳಿಗೆ ಹತ್ತನೇ ಕ್ಲಾಸಿಂದ ಮೇಲ್ಪಟ್ಟು ಕಷ್ಟ ಆಗ್ತದೆ, ಅಲ್ಲಿಯ ತನಕ ಉಚಿತ ಶಿಕ್ಷಣ.
ಹ್ಮ್
ಕಾಲೇಜಿಗೆ ಬಂದ ನಂತರ ಅವರ ಫೀಸ್ ಡೊನೇಷನ್ ಅಂತ ಹೆಚ್ಚಾಗ್ತದೆ, ಅದನ್ನು ಕಟ್ಟಲಿಕ್ಕೆ ಅಂತೇಳಿ ಈಗ ಒಂದು ಹತ್ತು ಜನ ಶಿಕ್ಷಣ ಪಡೀತಾ ಇದ್ದಾರೆ.
ಹ್ಮ್ ಹ್ಮ್
ಯಾರಿಗೆ ಪ್ರಾಯ ಆಗಿ ಮಕ್ಕಳು ಅವರನ್ನು ನೋಡಿಕೊಳ್ಳುವುದಿಲ್ಲ, ಇಂಥ ಪರಿಸ್ಥಿತಿ ಅನೇಕ ಮನೆಯಲ್ಲಿ ಉಂಟು.
ಹ್ಮ್ ಹೌದು.
ಅಂಥ ಪ್ರಾಯದವರಿಗೆ ಒಂದು ವೃದ್ಧಾಪ್ಯ ವೇತನ ಅಂತ ಹೇಳಿ ತಿಂಗಳಿಗೆ ಒಂದು ಸಾವಿರ ಒಬ್ಬನಿಗೆ ಕೊಡ್ತೇವೆ.
ಹ್ಮ್
ಅಂಥವರಿಗೆ ಒಂದು ಹತ್ತು ಹದಿನೇಳು ಜನ ಇದ್ದಾರೆ.
ಹ್ಮ್
ಅವರಿಗೆ ಪ್ರತಿ ತಿಂಗಳು ನಾನು ಇದನ್ನು ಕೊಡಬೇಕು, ಒಂದು ಒಂದು ಇಷ್ಟು ಒಂದು ಸಾವಿರದಾಗಿ.
ಹ್ಮ್
ಆ ನಂತರ ಹುಷಾರಿಲ್ಲದವರಿಗೆ ಮದ್ದಿನ ಖರ್ಚು ಕೊಡೋದು.
ಹ್ಮ್
ನನ್ನ ಸಂಪಾದನೆಯ ಐವತ್ತು ಪ್ರತಿಶತವನ್ನು ಮೀರಿ ಇದ್ದು ಖರ್ಚು ಇದೆ ನನಗೀಗ.
ಹ್ಮ್ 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 ಹ್ಮ್
ಆದ ಕಾರಣ ನಾನು ಇವರಿಗೆ ಹೇಳಿದ್ದು, ಎನ್ನಡದ ಆಪುಜಿ ನಿಕ್ಲು ಬೇತೇರಣ ಸಹಾಯ ಮಲ್ಪಣಕ್ಲೈತನ ತೂಲೆ ಅಂತ.
ಹ್ಮ್
ಇವರು ಎಂತ ಮಾಡಿದರು ಕೇಳಿದರೆ ಅವರನ್ನು ಕರ್ಕೊಂಡು ಇಲ್ಲಿಗೆ ಬಂದರು.
ಹ್ಮ್
ನಾನು ಅವರನ್ನು ಕರ್ಕೊಂಡು ಬಂದು ನನಗೆ ನೋಡಿದಾಗ ಅನ್ನಿಸಿತು ನನಗೆ, ನನಗೆ ಎಂತ ಒಂದು ಸಲ ಒಂದು ಮನಸ್ಸಿಗೆ ನನಗೆ ಬಂತು, ನನಗೆ ನನ್ನಿಂದ ಸಾಧ್ಯ ಇಲ್ಲ ಎಲ್ಲ ಹೌದು, ಕನಿಷ್ಠ ಪಕ್ಷ ದೇವರು ನನಗೆ ಕೈಕಾಲು ಸರಿ ಕೊಟ್ಟಿದ್ದಾನೆ ಮಾರ್ರೆ, ಅವನಿಗೆ ಅದಿಲ್ಲ.
ನೋಡಿದಾಗ ಹ್ಮ್ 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 ಹೌದು.
ನಾನು ಇವನ ಪರವಾಗಿ ನಿಲ್ಲದಿದ್ದರೆ ದೇವರು ನನಗೆ ಮೆಚ್ಚಲಿಕ್ಕಿಲ್ಲ ಅಂತ ನನಗೆ ಇಲ್ಲಿ ಒಂದು ಮನಸ್ಸಿಗೆ ಒಂದು ಸಲ ಬಂದು ಹೋಯಿತು ನನಗೆ.
ಹ್ಮ್ ಹ್ಮ್
ಅದಕ್ಕಿಂತ ಆ ಆ ತಿಂಗಳಿಂದ ಅವರಿಗೆ ಒಂದು ಸಹಾಯ ಮಾಡಬೇಕು ಅಂತೇಳಿ ತಿಂಗಳಿಗೆ ಒಂದು ಎರಡು ಸಾವಿರ ಮೂರು ಸಾವಿರ ಹೀಗೇನು ನನ್ನಿಂದ ಅದು ಅವರಿಗೆ ಪ್ರತಿ ತಿಂಗಳು ಕೊಡ್ತಾ ಬಂದೆ.
ಹ್ಮ್
ಅದಕ್ಕೆ ಈ ವರ್ಷ ಮೊನ್ನೆ ಜನವರಿಯಿಂದ, ಜನವರಿ ಒಂದನೇ ತಾರೀಕು ಈ ಸ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ನಾನೊಂದು ತೀರ್ಮಾನ ಮಾಡಿದೆ.
ಹ್ಮ್ ಹ್ಮ್ ಇಪ್ಪತ್ತೈದು. ಹ್ಮ್ ಹ್ಮ್ ಹ್ಮ್
ನಾನು ಏನು ದುಡಿತೇನೆ ಅದನ್ನು ನಾನು ವೈದಿಕ ವೃತ್ತಿಗೆ ಹೋಗಿ ಪೌರೋಹಿತ್ಯಕ್ಕೆ ಹೋಗಿ ನನಗೆ ಏನು ಸಿಗ್ತದೆ ಅದನ್ನು ಅಷ್ಟನ್ನು ಇವನಿಗೋಸ್ಕರ ಕೊಡೋದು, ಅವನ ಮನೆ ಆಗುವಲ್ಲಿವರೆಗೆ ಅಂತ ತೀರ್ಮಾನ ತಗೊಂಡು ಮನೆ ಕಟ್ಟಲಿಕ್ಕೆ ಇಳಿದೆವು.
ಹ್ಮ್ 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 ಹ್ಮ್
ಏನಾಯಿತು ಅಂದರೆ ನನಗದು ಒಂದೇ ನನಗೆ ದುಡ್ಡು ಬೇಕಾದಾಗ ಸಿಗಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಲೋನ್ ಮಾಡಿದೆ.
ಹ್ಮ್
ಈಗ ಲೋನ್ ಮಾಡಿ ಮನೆಯನ್ನು ಮುಂದುವರಿಸಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಪುತ್ತೂರಿನ ಅಶ್ವಿನಿ ಅಂತ ಗ್ರೂಪ್ಸ್ ಉಂಟು, ಸವಣೂರಲ್ಲಿ ಅಶ್ವಿನಿ ಫಾರ್ಮ್ಸ್ ಅಂತೆಲ್ಲ ಉಂಟಲ್ಲ, ಅವರು ಅವರ ತಂದೆಯ ಹೆಸರಿನಲ್ಲಿ ರಾಜಾರಾಮ್ ಪ್ರಭು ಅಂತೇಳಿ ಅವರು ಎಂತ ಮಾಡಿದರು ಕೇಳಿದರೆ ಒಂದು ಮೂರುವರೆ ನಾಲ್ಕು ಸೆನ್ಸ್ ಜಾಗೆಯನ್ನು ಹಾಗೆ ಭೂಮಿಯನ್ನು ಅವರು ಕೊಟ್ಟಿದ್ದಾರೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಈಗ ನೋಡಿದರೆ ಈಗಿನ ಅದನ್ನು ರೆಕಾರ್ಡ್ ಮಾಡಲಿಕ್ಕೆ ನಿಮ್ಮ ಅಷ್ಟು ಚಿಕ್ಕ ಭೂಮಿಯನ್ನು ರೆಕಾರ್ಡ್ ಮಾಡಲಿಕ್ಕೆ ಹತ್ರ ಹತ್ರ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡದೆ ನನಗೆ ಬೇರೆ ನಿರ್ವಾಹ ಇಲ್ಲ ಅಂತೂ ಭೂಮಿಯನ್ನು ಅವರ ಹೆಸರಿಗೆ ಮಾಡಿತ್ತು, ರೆಕಾರ್ಡ್ ಆಯಿತು, ಎಲ್ಲವೂ ಆಯಿತು.
ಹ್ಮ್ ಹೌದು ಹೌದು. ಧಾರ್ಮಿಕ ಕ್ಷೇತ್ರದ ಜೊತೆಗೆ ಸಾಮಾಜಿಕ ಸೇವೆಯನ್ನು ಮಾಡುತ್ತಿರುವ ಕಶೆಕೋಡಿ ಸೂರ್ಯನಾರಾಯಣ ಭಟ್ ಅವರ ಕಾಳಜಿಯಿಂದ ಬಂಟ್ವಾಳ ತಾಲೂಕಿನ ಮಾಣಿ ಸಮೀಪದ ದಾಸಕೋಡಿ ಎಂಬಲ್ಲಿ ರವೀಂದ್ರ ನಾಯ್ಕರಿಗೆ ಪುಟ್ಟದಾದ ಸೂರೊಂದು ನಿರ್ಮಾಣಗೊಳ್ತಾ ಇದೆ. ಮನೆ ನಿರ್ಮಾಣದ ಕೆಲಸ ನಡೀತಾ ಇದೆ. ಇನ್ನೊಂದಷ್ಟು ಕೆಲಸ ಕಾರ್ಯಗಳು ನಡೆಯಬೇಕಿವೆ.
ನಾಳೆ ಮನೆ ಮಾಡಿದರೆ ಮತ್ತೆ ಅವನ ಮುಂದಿನ ಜೀವನ ಏನು ಅಂತ, ನಿರ್ವಹಣೆಗೆ ಏನು ಅಂತ ನನ್ನಿಂದ ಸಾಧ್ಯ ಇಲ್ಲ.
ನಿರ್ವಹಣೆಗೆ ಹ್ಮ್
ನನಗೆ ಹತ್ತಿಪ್ಪತ್ತು ಮನೆಗಿಂತ ಹೆಚ್ಚು ನನ್ನಿಂದ ಸಾಕ್ಲಿಕ್ಕೆ ಆಗುವುದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನನ್ನ ಯೋಚನೆ ಇರೋದು ಅವನ ಮನೆ ಕಟ್ಟುವ ಹೇತುವಲ್ಲಿ ಆದರೂ ಆಗ್ಬೋದು, ಒಂದಷ್ಟು ಜನ ಅವನಿಗೆ ಭಾರಿ ಒಬ್ಬನೇ ಸಹಾಯ ಮಾಡಲಿಕ್ಕೆ ಲಕ್ಷಗಟ್ಟಲೆ ಮಾಡಲಿಕ್ಕೆ ಆಗ್ತದೆ ಅಂತ ಇಲ್ಲ ಅಂತ ಒಂದು ಐದು ಸಾವಿರ ಹತ್ತು ಸಾವಿರ ಹೀಗೆ ಸಾಧ್ಯ ಇದ್ದವರು ಕೊಟ್ಟರೆ, ಈ ರೀತಿಯಾಗಿ ಯಾರಿಗೋ ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಆಗುವವರು ಅವರಿಂದಾದ ಸಹಾಯ ಮಾಡಿದರೆ, ನನ್ನ ಮನಸ್ಸಲ್ಲಿ ಇರುವುದೆಂತ ಕೇಳಿದರೆ, ಇವನ ಹೆಸರಲ್ಲಿ ಒಂದು ಕನಿಷ್ಠ ಆದರೂ ಒಂದು ಐವತ್ತು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಇಡಬೇಕು.
ಹ್ಮ್
ಡೆಪಾಸಿಟ್ ಬೇಕು ಅವನಿಗೆ. ಅದನ್ನು ಅವನಿಗೂ ತೆಗಿಲಿಕ್ಕಾಗಬಾರ್ದು, ಅವನ ಅಕ್ಕನಿಗೂ ತೆಗಿಲಿಕ್ಕಾಗಬಾರ್ದು. ಅದರ ತಿಂಗಳಾಗುವಾಗ ಬಡ್ಡಿ ಏನು ಬರ್ತದೆ ಅದು ಇವರಿಗೆ ಮನೆಗೆ ಸಿಗುವ ಹಾಗಾಗಬೇಕು. ಆಗ ಅವರ ಎಲ್ಲದ ದಿನ ಎಂಚ ಅಂತ ತಲೆಬಿಸಿ ಮಾಡೋ ಯೋಚನೆ ಇಲ್ಲ ಅಂತ, ಇವನ ಆರೋಗ್ಯದ್ದು ಮಾತ್ರ ನೋಡಿಕೊಂಡ್ರೆ ಆಯಿತು ಅಂತ. ಈಗ ಒಂದು ಕಡೆ ಈ ನೋವು ಅನುಭವಿಸುವುದು, ಆರೋಗ್ಯದ್ದು ಸೇವೆ ಮಾಡೋದು, ಅದರ ಮೇಲೆ ದುಡ್ಡಿಗೆ ಅಂತ ಮಾಡೋದು, ಅಷ್ಟು ಭಾರಿ ದೊಡ್ಡ ಸಮಸ್ಯೆಯಲ್ಲಿದ್ದಾರೆ. ದೇವರು ಯಾರಿಗೂ ಇಂಥ ಕಷ್ಟ ಕೊಡಬಾರ್ದು. ಏನೋ ಅವನ ವಿಧಿಯ ಅಂತ ಗೊತ್ತಿಲ್ಲ, ಅನುಭವಿಸುವ ಹಾಗಾಗಿದೆ. ನಾನು ಕೇಳೋದಿಷ್ಟೇ, ನಿಮ್ಮ ವತಿಯಿಂದ ಯಾರಿಗೆ ಸಾಧ್ಯ ಆಗ್ತದೆ ಅವರು ಒಂದು ಕಿಂಚಿತ್ ಸಹಾಯ ಮಾಡಿ. ನೀವು ಕೊಡುವ ನೂರು ರೂಪಾಯಿ ಕೂಡ ಅವನಿಗೆ ದೊಡ್ಡ ಉಪಯೋಗ ಉಂಟು. ಅವನಿಗೆ ಕೊಟ್ಟು ಅವನ ಹೆಸರಲ್ಲಿ ಒಂದು ದುಡ್ಡು ಇಡುವ ಹಾಗಾಗಲಿ. ಯಾರು ಸಹಾಯ ಮಾಡಲಿ ಬಿಡಲಿ. ನಾವೀಗ ನಾನೀಗ ಮಳೆ ಅಂತ ಹೇಳುವ ಕಾರಣಕ್ಕೆ ಅಲ್ಲಿ ಅವನ ಮನೆ ಎದುರು ಒಂದು ಕಲ್ಲು ಕಟ್ಟಿದ್ದೇವೆ, ಅದು ತುಂಬ ಆಳಕ್ಕೆ ಆಚೆ ಕಲ್ಲು ಕಟ್ಟಿ ಒಂದು ನಾಲ್ಕು ಲೋಡು ಕಲ್ಲು ಹಾಕಿ ಅಲ್ಲಿ ಮಣ್ಣು ತುಂಬಿಸಿ, ಅದೀಗ ಮಣ್ಣು ಹಾಕ್ಲಿಕ್ಕಾಗುವ ಮಳೆ ಬಂತು. ಆ ಒಂದು ಕಾರಣಕ್ಕೆ ಈಗ ಅವನಿಗೆ ಮನೆ ಒಕ್ಕಲು ಆಗಲಿಲ್ಲ. ಇಲ್ಲದಿದ್ದರೆ ನಾವು ಮಣ್ಣು ಹಾಕಿ ಅದನ್ನು ಸರಿ ಮಾಡಿ ಅವನಿಗೆ ಮನೆ ಒಕ್ಕಲು ಮಾಡಿ ಬಿಡ್ತಿದ್ದೆವು. ಎರಡನೇದು ಕರೆಂಟ್ ಕನೆಕ್ಷನ್, ಅದು ನನಗೆ ಮನೆ ನಂಬರ್ ಸಿಗದೆ ಕರೆಂಟ್ ಕನೆಕ್ಷನ್ ಆಗುವುದಿಲ್ಲ. ಅದು ಎರಡು ಕೆಲಸಗಳು ಬಾಕಿ ಉಂಟು, ಅದು ಆಗ್ತದೆ ಕೆಲಸ. ಹೇಗಾದರೂ ಹಠ ಹಿಡಿದು ಮನೆ ನಂಗೆ ಮಾಡಿಕೊಡ್ಲಿಕ್ಕೆ ಆಗ್ತದೆ. ನಾನು ಹೇಳೋದು ಅವನ ಜೀವನಕ್ಕೆ ಯಾರು ನಾವು ಸಾಧ್ಯ ಇದ್ದವರು ಆಶ್ರಯ ಆಗಬೇಕು. ನನಗೆ ಕಂಡದ್ದು ಒಂದೇ ಪಾಯಿಂಟ್, ನಾವು ಯೋಚನೆ ಮಾಡಬೇಕಾದ್ದು ಇಷ್ಟೇ, ಉಳಿದವರು ಕೂಡ ನಾವು ನೀವಾದರೂ ಯೋಚನೆ ಮಾಡಬೇಕಾದ್ದು, ನಮಗೆ ದೇವರು ಕೈಕಾಲು ಸರಿ ಕೊಟ್ಟಿದ್ದಾನೆ ಮಾರ್ರೆ, ಸಾಲದಲ್ಲಿ ಇರ್ಬೋದು, ನೀವಿರ್ಬೋದು, ನಾನಿರ್ಬೋದು, ಅವನಿಗೆ ಅದಿಲ್ಲಲ್ಲ ಅಂತ ಅವನ ಪರವಾಗಿ ನಿಲ್ಲುವ. ನಿಮ್ಮ ನಿಮ್ಮ ನೀವು ಸ್ವತಃ ನಿಮ್ಮಿಂದ ಹಿಡಿದು ಯಾರನ್ನೆಲ್ಲ ಸಂಪರ್ಕ ಮಾಡಲಿಕ್ಕಾಗ್ತದ ಅವನಿಗೆ ಒಂದು ಸಹಾಯ ಮಾಡಿ, ಅವೊಂದು ಸಂತೋಷದಲ್ಲಿರುವ ಹಾಗೆ. ಇದು ಪೂರ್ತಿ ಸಂತೋಷದಲ್ಲಿ ನಮ್ಮ ಹಾಗೆ ಇರಲಿಕ್ಕೆ ಆಗೋದಿಲ್ಲ, ಅವ ಇದ್ದದರಲ್ಲಿ ಸಂತೃಪ್ತನಾಗಿ ಜೀವನ ಕಳೆಯುವ ಹಾಗೆ ಮಾಡಬೇಕು, ಎಲ್ಲರ ಸಹಾಯ ಬೇಕು ಅಂತ ನನ್ನದೊಂದು ಕಳಕಳಿಯ ಕೋರಿಕೆ ಅಷ್ಟೇ.
ಸದ್ಯಕ್ಕೆ ಮನೆ ಏನೋ ನಿರ್ಮಾಣಗೊಳ್ತಾ ಇದೆ, ಆದರೆ ಮುಂದಿನ ಜೀವನ ನಿರ್ವಹಣೆಗೆ ಏನು ಎನ್ನುವ ಪ್ರಶ್ನೆ ಮತ್ತೆ ಇವರ ಎದುರಲ್ಲಿ ಕಾಡ್ತಾ ಇದೆ. ಸಹೃದಯಿ ದಾನಿಗಳ ನೆರವು ಮಾತ್ರ ಇವರ ಬದುಕನ್ನ ಭದ್ರಗೊಳಿಸಬಹುದು. ಹೀಗಾಗಿ ತಮಗೆ ಯಾರಾದರೂ ನೆರವಾಗಿ ಎನ್ನುವುದು ಇವರು ಕಣ್ತುಂಬ ನೀರು ತುಂಬಿಕೊಂಡು ಮಾಡ್ತಾ ಇರುವ ಮನವಿ. ನೆರವಾಗಲು ಇಚ್ಛಿಸುವವರು ರವೀಂದ್ರ ನಾಯ್ಕರ ಬ್ಯಾಂಕ್ ಖಾತೆಗೆ ತಮ್ಮ ನೆರವನ್ನ ಜಮಾ ಮಾಡಬಹುದು ಅಥವಾ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವ ಮೂಲಕವೂ ನೆರವಾಗಬಹುದು. ಹೆಸರು ರವೀಂದ್ರ, ಖಾತೆ ಸಂಖ್ಯೆ ಎಂಟು ಮೂರು ಏಳು ಮೂರು ಸೊನ್ನೆ ಒಂದು ಸೊನ್ನೆ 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 ಆರು ಸೊನ್ನೆ ಐದು ಎಂಟು, ಬ್ಯಾಂಕ್ ಬ್ಯಾಂಕ್ ಆಫ್ ಬರೋಡಾ, ಶಾಖೆ ವಿಟ್ಲ. ನಿಶಾ ಕಿರಣ್ ಬಾಳೆಪುಣಿ ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.